ಭಾರತದ ನಾಡು ನೋಡ್ತಕ್ಕಂಥ ಜಾಗನ ಇವತ್ತು ಸಾಕಷ್ಟು ನಮ್ಮ ದಕ್ಷಿಣ ಭಾರತದಿಂದ ಕೂಡ ಸಾಕಷ್ಟು ಪ್ರವಾಸಿಗರು ಹೋಗಿದ್ದರು. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮೇಲೆ ನಿರ್ಭೀತಿಯಿಂದ ನಮ್ಮ ಜನ ಏನು ಪ್ರವಾಸ ಮಾಡ್ತಾಯಿದ್ರು. ನಾವು ಕೂಡ ಸಾಕಷ್ಟು ಬಾರಿ ಹೋಗಿದ್ದೀವಿ. ನಮ್ಮ ಭಾರತದಲ್ಲಿರ್ತಕ್ಕಂಥ ಸುಂದರವಾದ ಜಾಗದಲ್ಲಿ ಇವತ್ತು ಅಮಾನವೀಯವಾಗಿ ಇರ್ತಕ್ಕಂಥ ಗಂಡಸರಿಗೆ ಪ್ಯಾಂಟ್ ಬಿಚ್ಚಿ ನೋಡಿ ಹಿಂದೂನಾ ಮುಸ್ಲಿಮಾ ಅಂತ ಕೇಳಿ ಒಂದು ಅಮಾನವೀಯವಾಗಿ ಅಷ್ಟೊಂದು ಬಾರಿ ಶೂಟ್ ಮಾಡಿ ಸಾಯಿಸಿರ್ತಕ್ಕಂಥದ್ದು ನರ ಹಂತಕರು ಮಾಡಿರ್ತಕ್ಕಂಥ ಕೃತ್ಯನ ಖಂಡಿಸಿ ಇವತ್ತು ಮೋದಿಜಿಯವರು ಯಾವುದೇ ಕಾರಣಕ್ಕೆ ಕ್ಷಮಿಸೋದಿಲ್ಲ. ಇವರನ್ನ ಮತ್ತೆ ಮರಗ ಮರಳಿ ಮಾಡ್ತಕ್ಕಂಥ ಜನನ ಎಲ್ಲೇ ಇರಲಿ ಹುಡುಕಿ ಅವ್ರನ್ನ ಹೊಡಿತೀವಿ ಅಂತ ಶಪಥ ಮಾಡಿ ಇವತ್ತು ಸಾಕಷ್ಟು ಇವತ್ತು ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದಾರೆ. ಸಿದ್ಧತೆಗಳನ್ನು ಮಾಡಿಕೊಂಡು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕಂತ ಸಿದ್ಧತೆ ಎಲ್ಲ ನಡೆದಿತ್ತು. ಈಗ ನಮ್ಮ ಭಾರತದ ಗಡಿಭಾಗ ಜಮ್ಮು ಕಾಶ್ಮೀರ ಗಡಿಯಲ್ಲಿ ಏನು ಇವತ್ತು ಕೃತ್ಯಗಳು ನಡೆದಿದೆ, ಆ ಒಂದು ಕೃತ್ಯಗಳಿಗೆ ಖಂಡಿಸಿ ನಾವಿವತ್ತು ಈ ಒಂದು ಜನಾಕ್ರೋಶ ಕಾರ್ಯಕ್ರಮನ ರದ್ದುಗೊಳಿಸಿ ಇಡೀ ದೇಶ ಇವತ್ತು ಇಡೀ ಪ್ರಪಂಚ ಬೆಚ್ಚಿ ಬೀಳ್ತಕ್ಕಂಥ ಸಂಘಟನೆ ನಡೆದಿದೆ. ಈ ಕೃತ್ಯ ಅಷ್ಟು ದೊಡ್ಡ ಮಟ್ಟಕ್ಕೆ ಮಾಡಿರ್ತಕ್ಕಂಥ ಜಾತಿ ಹೆಸರಲ್ಲಿ ಭಾವನೆ ಇಲ್ಲಿ ಇಟ್ಕೋಬಾರ್ದು ಅಂತ ಇರ್ತಕ್ಕಂಥ ಭಾರತ ದೇಶದಲ್ಲಿ ಮುಸಲ್ಮಾನರಿಗೆ ಸಾಕಷ್ಟು ಆದ್ಯತೆ ಕೊಟ್ಟು, ಸರ್ಕಾರದಲ್ಲಿ ಕೂಡ ಆದ್ಯತೆಗಳು ಕೊಟ್ಟು, ಮೋದಿಜಿಯವರು ಕೂಡ ಅವ್ರಿಗೆ ಆದ್ಯತೆ ಕೊಟ್ಟು ಬೆಳೆಸ್ತಾ ಇರ್ತಕ್ಕಂಥ ನಮ್ಮ ದೇಶ. ಸದೆ ಬಡಿಬೇಕು ಅಂತ ಹೇಳಿದ್ರೆ ಅವ್ರು ಸಪೋರ್ಟ್ ಮಾಡೋರನ್ನು ಕೂಡ ಹೊಡಿಬೇಕು. ಅದನ್ನು ಎರಡೂ ದೇಶ ಮಾಡಬೇಕು ಕೆಲಸ, ಬರೀ ಒಂದೇ ದೇಶ ಅಲ್ಲ, ಎರಡೂ ದೇಶ ಮಾಡಬೇಕು. ಆ ಕೆಲಸ ಮಾಡೋದಕ್ಕೆ ಮೋದಿಜಿಯವರು ಯಾವುದೇ ಕಾರಣಕ್ಕೆ ಹಿಂದೆ ಮುಂದೆ ನೋಡೋಂಗಿಲ್ಲ. ಈಗ ಟೈಮ್ ಬಂದಿದೆ, ತಕ್ಕ ಪಾಠ ಕಲಿಸ್ತಕ್ಕಂಥ ಈಗ ಟೈಮ್ ಬಂದಿದೆ, ಈಗ ಪಾಠ ಕಲಿಸಲೇಬೇಕು. ಅವ್ರನ್ನ ಯಾವುದೇ ಕಾರಣಕ್ಕೆ ಇನ್ನೊಂದು ಬಾರಿ ಮರುಕಳಿಸಬಾರ್ದು. ಆ ಕೆಲಸ ಮೋದಿಜಿಯವರು ಕೆಲಸ ಈ ಕೆಲಸ ಮಾಡಬೇಕು.